ಕುರ್ಚಿ ಉಳಿಸಲಿಕ್ಕೆ ಬಿಹಾರ ಮತ್ತು ಆಂಧ್ರವನ್ನು ಓಲೈಕೆ ಮಾಡುವ ನಿರ್ಮಲಕ್ಕನವರಿಗೆ, ನಮ್ಮ ತೆರಿಗೆ ಹಣವನ್ನು ನಮಗೆ ನೀಡದ ಕೇಂದ್ರ ಸರ್ಕಾರಕ್ಕೆ, ಬಜೆಟ್ನಲ್ಲಿ ನಮಗೆ ಕೇವಲ ಚೊಂಬು ನೀಡಿದ ನಿರ್ಮಲಾ ಸೀತಾರಾಮನ್ ರವರಿಗೆ.
ಸರ್ಕಾರ ರಚನೆ ಮಾಡಿದಂತಹ ಮೋದಿಯ ಸರ್ಕಾರ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇಡೀ ಒಕ್ಕೂಟ ವ್ಯವಸ್ಥೆಗೆ ಒಂದು ಕೊಡಲಿ ಪೆಟ್ಟು ಕೊಡುವಂತ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದ್ದಾರೆ. ನಮ್ಮ ದೇಶದಲ್ಲಿ ಬಡತನ ಬಹಳಷ್ಟು ಉನ್ನತ ಮಟ್ಟದಲ್ಲಿರುವಂತಹ ಸಮಯದಲ್ಲಿ 227 ರಾಷ್ಟ್ರಗಳಲ್ಲಿ 111ನೇ ಸ್ಥಾನದಲ್ಲಿ ನಾವಿದ್ದೇವೆ ಬಡತನದಲ್ಲಿ. ಆಸುಪಾಸಿನ ಎಲ್ಲ ರಾಷ್ಟ್ರಗಳು ಕೂಡ ನಮಗಿಂತ ಮುಂದೆ ಇದ್ದಾವೆ. ನಿರುದ್ಯೋಗ ಸಮಸ್ಯೆ ಇವತ್ತು 35% ಇದ್ದದ್ದು 83% ಹೋಗಿದೆ. 83% ನಿರುದ್ಯೋಗ ಯುವಕರು ಇವತ್ತು ಪದವೀಧರ ಯುವಕರು ನಿರುದ್ಯೋಗದಲ್ಲಿ ಬಳಲ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನಮಗೆ ರಾಜ್ಯಕ್ಕೆ 41% ಅನುದಾನ ಬರಬೇಕು. ಪ್ರತಿ ರಾಜ್ಯ ಕೂಡ 41 ಬಜೆಟ್ನಲ್ಲಿ 41% ಅನುದಾನ ಬರಬೇಕು. ಆದ್ರೆ ಇವತ್ತು 32% ಮಾತ್ರ ರಾಜ್ಯಗಳಿಗೆ ಕೊಟ್ಟು ಒಂದು ರೀತಿ ಅನ್ಯಾಯ ಮಾಡುವಂತ ಕೆಲಸ ಕಾರ್ಯವನ್ನು ಪ್ರತಿ ಹಂತದಲ್ಲಿ, ಪ್ರತಿ 10 ವರ್ಷಗಳ 11 ವರ್ಷದಲ್ಲಿ ಕೂಡ ಇದೇ ನಡೆದಿದೆ. ಬರೇ ಅಧಿಕಾರದ ಖುಷಿಗೋಸ್ಕರ ಬಜೆಟ್ ಅನ್ನ ಮಂಡನೆ ಮಾಡುವಂಥದ್ದು. ಬಜೆಟ್ ಅಂತ ಹೇಳಿದ್ರೆ ಇಡೀ ರಾಷ್ಟ್ರದ ಎದುರುಗಡೆ ಇರುವಂತಹ ಸವಾಲುಗಳಿಗೆ ಎಲ್ಲಾ ರೀತಿಯಲ್ಲಿ ಕೂಡ ಪರಿಹಾರ ತಂದುಕೊಡುವಂತ ವ್ಯವಸ್ಥೆ. ಆದ್ರೆ ಇವತ್ತು ತಮ್ಮ ಅಧಿಕಾರದ ಖುಷಿಗೋಸ್ಕರ, ತಮ್ಮ ಅಧಿಕಾರವನ್ನು ಉಳಿಸಿಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಆಂಧ್ರ ಪ್ರದೇಶಕ್ಕೆ, ಬಿಹಾರ ರಾಜ್ಯಕ್ಕೆ ಅನುದಾನವನ್ನು ಕೊಟ್ಟು ಬಾಕಿ ಎಲ್ಲ ರಾಜ್ಯಗಳಿಗೂ ಕೂಡ ಒಂದು ರೀತಿಯ ಇವತ್ತು ಹೀನಾಯಮಾನವಾಗಿ ಬಜೆಟ್ನಲ್ಲಿ ಅಪಚಾರ ತಂದುಕೊಡುವಂತ ಕೆಲಸ ಕಾರ್ಯವನ್ನು ಬಿಜೆಪಿ ಪಕ್ಷ ಮಾಡಿದೆ. ಇದನ್ನು ತೀವ್ರವಾಗಿ ಖಂಡಿಸುವಂತ ಕರ್ನಾಟಕ ರಾಜ್ಯಕ್ಕಂತೂ ಈ ಸಲ 17 ಬಿಜೆಪಿಯ ಲೋಕಸಭಾ ಸದಸ್ಯರು, 2 ಜನ ಜೆಡಿಎಸ್ನ ಸದಸ್ಯರು, 19 ಜನ ಲೋಕಸಭಾ ಸದಸ್ಯರಿದ್ದರು ಕೂಡ ನಾಲ್ಕು ಜನ ಮಂತ್ರಿಗಳಿದ್ರು ಕೂಡ, ಸಿದ್ದರಾಮಯ್ಯವರು ಸೇರಿ, ನಿರ್ಮಲಾ ಸೀತಾರಾಮನ್ ಸೇರಿ ಐದು ಜನ ಮಂತ್ರಿಗಳಿದ್ರು ಕೂಡ ನಮಗೆ ಘೋರವಾದಂತಹ ಅನ್ಯಾಯ ಎಸಗುವಂತ ಕೆಲಸ ಕಾರ್ಯವನ್ನು ಬಿಜೆಪಿ ಪಕ್ಷ ಮಾಡಿದೆ. ಇದನ್ನು ಖಂಡಿಸುವಂತ, ಇದನ್ನು ಪ್ರತಿಭಟಿಸುವಂತ ಒಂದು ಕೆಲಸ ಕಾರ್ಯವನ್ನ ರಾಜ್ಯದಾದ್ಯಂತ, ದೇಶದಾದ್ಯಂತ ಹಮ್ಮಿಕೊಳ್ಳುವಂತ ಕಾರ್ಯಕ್ರಮ ಆಗಿದೆ. ಕಳೆದ 10 ವರ್ಷಗಳ ರೀತಿಯಲ್ಲಿ ಇವತ್ತು ಈ ಸರ್ಕಾರ, ಕೇಂದ್ರ ಸರ್ಕಾರ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷ ನಾಯಕರಾದ ನಂತರ ಇಂಡಿಯಾ ಮೈತ್ರಿಕೂಟದ ಎಲ್ಲ ಲೋಕಸಭಾ ಸದಸ್ಯರು ಕೂಡ ಸಮರ್ಥವಾಗಿ ಈ ದೇಶಕ್ಕೆ ಆಗುವಂತಹ ಅನ್ಯಾಯದ ಬಗ್ಗೆ, ಇವರ ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆಯ ಬಗ್ಗೆ ಪ್ರತಿಭಟಿಸುವಂತಹ ಕೆಲಸ ಕಾರ್ಯವನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಇನ್ನಾದರೂ ನಾಡ್ದು ಬಜೆಟಿನ ಅಧಿವೇಶನ ಚರ್ಚೆ ಆದ ನಂತರ ಉತ್ತರ ಕೊಡುವಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಒದಗಿಸುವಂತ ಕೆಲಸ ಕಾರ್ಯವನ್ನು ನಡೆಸುವಂತ ಒಂದು ಬುದ್ಧಿ ಭಗವಂತ ನಿರ್ಮಲಾ ಸೀತಾರಾಮನ್ ಅವರಿಗೆ, ಮೋದಿ ಅವರಿಗೆ ಕೊಡ್ಲಿ ಅಂತ ಹಾರೈಕೆ ಮಾಡಿಕೊಂಡು.